ಇನ್ನು ನನ್ನ ದೃಷ್ಟಿಕೋನವನ್ನು ಯಾರ್ಯಾರು ರೂಪಿಸಿದ್ದು ಅನ್ ಅನ್ನೋದ್ರ ಬಗ್ಗೆ ಮಾತಾಡಬೇಕಂದ್ರೆ, ನಾನು ಬೆಳೆದಿದ್ದು ಸಾಹಿತಿಗಳ ಮನೆಯಲ್ಲಿ. ನಮ್ಮ ತಂದೆ ಕನ್ನಡ ಪ್ರೊಫೆಸರು, ನಮ್ಮ ತಾಯಿ ಚಿತ್ರಕಲೆಯಲ್ಲಿ ಆಸಕ್ತಿ ಉಳ್ಳವರು, ನಮ್ಮ ತಾಯಿಯ ತಂದೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು, ಅವರು ಕೂಡ ಕವಿಗಳು. ಆದ್ದರಿಂದ ಮನೆಗೆ ಆಗಾಗ ಸಾಹಿತಿಗಳು, ಕವಿಗಳು, ನಾಟಕದಲ್ಲಿ ಆಸಕ್ತಿ ಇರೋರು, ರಂಗಭೂಮಿ ಕಲಾವಿದರು, ಒಮ್ಮೊಮ್ಮೆ ಸಿನಿಮಾ ಅವರು ಕೂಡ ಬರೋದು ಇರ್ತಿತ್ತು. ಅವ್ರ ಜೊತೆ ನಾನು ಅವ್ರನ್ನ ಗಮನಿಸ್ತಾ, ಅವರ ಮಾತುಗಳನ್ನ ಕೇಳ್ತಾ ಬೆಳೆದವನು. ಅದೆಲ್ಲ ಒಂದು ರೀತಿ ನನ್ನ ವಿಚಾರವನ್ನು, ನನ್ನ ಸೃಜನಶೀಲತೆಯನ್ನು ಕಲ್ಪಿಸಿದೆ, ಕಟ್ಟಿಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ.